ಸಿಬಿಲ್ ಸ್ಕೋರ್ ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ ಇನ್ಮುಂದೆ ನಿಮಗೆ ಆ ಚಿಂತೆನೆ ಬೇಡ ಎಸ್ ಬಿ ಎಂ ಜೆಟ್ ಕ್ರೆಡಿಟ್ ಕಾರ್ಡ್ ಬಳಸಿ ಈಸಿ ಆಗಿ ಸೆವೆನ್ ಫಿಫ್ಟಿ ಪ್ಲಸ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ ಹಾಗೆ ಆರಾಮಾಗಿ ಲೋನ್ ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ ಹಾಗೆ ಅಪ್ ಟು ಸೆವೆನ್ ಪರ್ಸೆಂಟ್ ಇಂಟ್ರೆಸ್ಟ್ ಕೂಡ ಪಡಿಬಹುದು ಅದೇ ರೀತಿ ಯು ಐ ಪೇಮೆಂಟ್ ಗು ಅವಕಾಶ ಸಿಗುತ್ತೆ ಸ್ವಿಗ್ಗಿ ಝೊಮ್ಯಾಟೋ ಬುಕ್ ಮೈ ಶೋ ನಲ್ಲಿ ಈ ಕಾರ್ಡ್ ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು ಅದೇ ರೀತಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ ಇನ್ ಯಾಕೆ ತಡ ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ ಬಂಧುಗಳೇ ನಮಸ್ಕಾರ ಹೇಗಿದ್ರಿ ನೀವೆಲ್ರು ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವರ್ತನೆಯನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಕಷ್ಟ ಒಂದು ರೀತಿಯಲ್ಲಿ ಮಿತಿಮೀರಿದ ವರ್ತನೆ ಹುಚ್ಚಾಟ ಅತಿರೇಕದ ವರ್ತನೆ ಎನ್ನುವಂಥ ಪದವನ್ನು ನಾವು ಆರಾಮಾಗಿ ಬಳಸಬಹುದು ನಿನ್ನೆ ಒಂದು ಪ್ರಮುಖವಾದಂಥ ಬೆಳವಣಿಗೆ ಆಯಿತು ಪ್ರಧಾನಿ ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಜೊತೆಗೆ ಫೋನ್ನಲ್ಲಿ ಮೂವತ್ತ ಐದು ನಿಮಿಷಗಳ ಕಾಲ ಸಂಭಾಷಣೆಯನ್ನು ನಡೆಸಿದ್ರು ಅದಾದ ಬಳಿಕ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ ಈ ಹಿಂದೆ ಒಂದು ವಿಚಾರ ತೀವ್ರವಾದಂಥ ಚರ್ಚೆಗೆ ಗ್ರಾಸವಾಗಿತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿತ್ತಲ್ಲ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ ಬಳಿಕ ಕದನ ವಿರಾಮ ಘೋಷಣೆ ಆಗಿತ್ತು ಆಗ ದೇಶಾದ್ಯಂತ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು ಅದರಲ್ಲೂ ಕೂಡ ಅಮೆರಿಕದ ಅಧ್ಯಕ್ಷರ ಮಾತನ್ನ ಯಾಕೆ ಕೇಳಬೇಕು ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಮೂರನೇ ದೇಶ ಮೂಗು ತೋರಿಸೋದಕ್ಕೆ ಯಾಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಸಾಕಷ್ಟು ಮಂದಿ ಟೀಕೆಯನ್ನ ಮಾಡಿದ್ರು ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಕ್ಲಾರಿಟಿಯನ್ನು ಕೊಟ್ಟಿರಲಿಲ್ಲ ಆ ಮಾತು ಕೂಡ ಆಡಿರಲಿಲ್ಲ ಆದರೆ ನಿನ್ನೆ ಪ್ರಪ್ರಥಮ ಬಾರಿಗೆ ಒಂದು ಸ್ಪಷ್ಟನೆ ಬಂದಿತ್ತು ಡೊನಾಲ್ಡ್ ಟ್ರಂಪ್ ಜೊತೆಗಿನ ಮಾತುಕತೆಯಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಯುದ್ಧ ನಿಲ್ಲಿಸಿದ್ದು ನೀವಲ್ಲ ಹಾಗೆ ಮೂರನೇ ದೇಶ ನಮ್ಮ ನಡುವೆ ಎಂಟ್ರಿ ಆಗೋದನ್ನು ಕೂಡ ನಾವು ಸಹಿಸಿಕೊಳ್ಳುವುದಿಲ್ಲ ಪಾಕಿಸ್ತಾನ ಬೇಡಿಕೊಂಡಂತಹ ಕಾರಣಕ್ಕಾಗಿ ನಾವು ಕದನ ವಿರಾಮವನ್ನು ಘೋಷಣೆ ಮಾಡಿದ್ವಿ ಎನ್ನುವಂಥ ಕ್ಲಾರಿಟಿಯನ್ನು ಟ್ರಂಪ್ಗೆ ಕೊಟ್ಟರು ಎನ್ನುವಂಥ ಸುದ್ದಿ ಬಂತು ಭಾರತದ ಮಾಧ್ಯಮಗಳಲ್ಲಿ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ಸುದ್ದಿಯನ್ನು ಮಾಡ್ತು ಬಹುತೇಕರು ಆ ಸಂದರ್ಭದಲ್ಲಿ ಅಂದ್ಕೊಂಡಿದ್ದು ಈ ಚರ್ಚೆ ನಡೀತಾ ಇತ್ತು ಇಲ್ಲಿಯವರೆಗೆ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಗೆ ಫುಲ್ ಸ್ಟಾಪ್ ಬಿತ್ತು ಬ್ರೇಕ್ ಬಿತ್ತು ಇನ್ಮೇಲೆ ಆ ವಿಚಾರ ಚರ್ಚೆ ಆಗೋದಿಲ್ಲ ಡೊನಾಲ್ಡ್ ಟ್ರಂಪ್ ಕೂಡ ಅದನ್ನು ಪುನರುಚ್ಚರಿಸೋದಿಲ್ಲ ಅಂತ ಹೇಳಿ ಆದರೆ ಎಲ್ಲರ ನಿರೀಕ್ಷೆಯೂ ಕೂಡ ಉಲ್ಟಾ ಪಲ್ಟಾ ಆಯಿತು ಈ ಸುದ್ದಿ ಬಂದು ಸ್ವಲ್ಪ ಹೊತ್ತಾಗಿಲ್ಲ ಬರೋಬ್ಬರಿ ಹದಿನೈದನೇ ಬಾರಿಗೆ ಡೊನಾಲ್ಡ್ ಟ್ರಂಪ್ ಅದೇ ವಿಚಾರವನ್ನ ಪುನರುಚ್ಚರಿಸಿದ್ದಾರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸಿದ್ದು ನಾನೇ ಕದನ ವಿರಾಮ ಘೋಷಣೆಗೆ ನಾನೇ ಕಾರಣೀಕರ್ತ ಅಂತ ಹೇಳಿ ಈಗ ಡೊನಾಲ್ಡ್ ಟ್ರಂಪ್ರ ಈ ವರ್ತನೆಯನ್ನ ಯಾರಿಗೂ ಕೂಡ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ ಇದನ್ನು ಅತಿರೇಕ ಅನ್ನಬೇಕಾ ಹುಚ್ಚಾಟ ಅನ್ನಬೇಕಾ ಅಥವಾ ಏನ್ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ ಇದ್ರ ನಡುವೆ ನಿನ್ನೆ ಸಾಕಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ ಭಾರತದ ಪರಮ ಶತ್ರು ಪಹಲ್ಗಾಮ್ ದಾಳಿಯ ಸಂಚುಕೋರ ಆಸಿಂ ಮುನೀರ್ಗೆ ಕೂಡ ಡೊನಾಲ್ಡ್ ಟ್ರಂಪ್ ಔತಣ ಕೂಟವನ್ನ ಆಯೋಜನೆ ಮಾಡಿದ್ರು ಈ ಕಾರಣಕ್ಕಾಗಿ ಪಾಕಿಸ್ತಾನದಲ್ಲಿ ಈ ವಿಚಾರವನ್ನು ಸಂಭ್ರಮಿಸಲಾಗ್ತಾ ಇದೆ ಪಾಕಿಸ್ತಾನದ ಪತ್ರಿಕೆಗಳಲ್ಲಿ ಇದು ಪಾಕಿಸ್ತಾನಕ್ಕೆ ಸಿಕ್ಕಂತ ಅತೀ ದೊಡ್ಡ ರಾಜತಾಂತ್ರಿಕ ಗೆಲುವು ಎನ್ನುವ ರೀತಿಯಲ್ಲಿ ಬಣ್ಣಿಸಲಾಗ್ತಾ ಇದೆ ನಮ್ಮಲ್ಲಿ ಸಹಜವಾಗಿ ವಿಪಕ್ಷಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಕ್ರೋಶವನ್ನು ಹೊರಹಾಕ್ತಿದ್ದಾವೆ ಇದು ಭಾರತದ ರಾಜತಾಂತ್ರಿಕವಾದಂಥ ಸೋಲು ಅಂತ ಒಟ್ಟಾರೆ ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ ಮುಂದುವಳ ಇತ್ತೀಚೆಗೆ ಮೊದಲು ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಾಗೆ ಆತನಿಗೆ ಈಗ ಅಲ್ಲಿ ಪ್ರಮೋಷನ್ ಕೂಡ ಸಿಕ್ಕಿದೆ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಈ ಪಹಲ್ಗಂ ದಾಳಿಗೆ ಮೂಲ ಕಾರಣಿಕರ್ತ ಆತನೇ ಅಷ್ಟು ಜನ ಬಲಿಯಾಗೋದಕ್ಕೆ ಆತನೇ ಕಾರಣಕರ್ತ ಹಾಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದಷ್ಟು ದಿನಗಳ ಕಾಲ ಘರ್ಷಣೆ ನಡೆಯೋದಿಕ್ಕೂ ಕೂಡ ಮೂಲ ಕಾರಣಿಕರ್ತ ಈ ಆಸಿಮ್ ಮುನೀರ್ ಈ ಆಸಿಂ ಮುನಿರ್ನ ಅಮೇರಿಕದ ಸೇನಾ ಪರೇಡ್ಗೆ ಆಹ್ವಾನಿಸಲಾಗಿದೆ ಎನ್ನುವಂಥ ಸುದ್ದಿ ಬರುತ್ತೆ ಸಹಜವಾಗಿ ಭಾರತದಲ್ಲಿ ಒಂದು ಆತಂಕ ಅಥವಾ ಕಳವಳ ಸೃಷ್ಟಿಯಾಯಿತು ಮಾಧ್ಯಮಗಳಲ್ಲೂ ಕೂಡ ವಿಪರೀತ ಸುದ್ದಿ ಆಗೋದಕ್ಕೆ ಶುರುವಾಯಿತು ತಕ್ಷಣವೇ ಅಮೆರಿಕದ ಕಡೆಯಿಂದ ಒಂದು ಕ್ಲಾರಿಟಿ ಬರುತ್ತೆ ಇಲ್ಲ ನಾವು ಪರೇಡ್ಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತ ಅದಾದ ಬಳಿಕ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ ಈ ಆಸಿಂ ಮುನಿರ್ಗೆ ಅಮೆರಿಕದಲ್ಲಿ ಔತರಣಕೂಟವನ್ನ ಏರ್ಪಡಿಸಲಾಗಿದೆ ಅಲ್ಲಿನ ವೈಟ್ ಹೌಸ್ಗೆ ಡೊನಾಲ್ಡ್ ಟ್ರಂಪ್ ಮುನೀರನ್ನು ಆಹ್ವಾನಿಸಿದ್ದಾರೆ ಎನ್ನುವಂಥ ಸುದ್ದಿ ಬರುತ್ತೆ ಆ ಸುದ್ದಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಯಾಕಂದ್ರೆ ಅಮೆರಿಕ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಭಾರತ ಪರವಾಗಿ ಇದ್ದೇವೆ ಮಾತನ್ನು ಮಾತನ್ನ ಹೇಳುತ್ತೆ ನರೇಂದ್ರ ಮೋದಿಯ ಜೊತೆಗೆ ನನಗೆ ಉತ್ತಮ ಸ್ನೇಹ ಇದೆ ಎನ್ನುವಂತಹ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ ಹೀಗಿರುವಂತ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ಆಗಿ ಸ್ವಲ್ಪ ದಿನಗಳ ಆಗಿದೆ ಅಷ್ಟೇ ಎಲ್ಲದಕ್ಕೂ ಕೂಡ ಕಾರಣ ಆಸಿಂ ಮುನೀರ್ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ ಅಷ್ಟು ಮಾತ್ರ ಅಲ್ಲ ಭಯೋತ್ಪಾದಕರನ್ನ ಬೆಳೆಸಿ ಭಯೋತ್ಪಾದಕರನ್ನ ಚೂ ಬಿಡೋದು ಎಲ್ಲವನ್ನೂ ಕೂಡ ಮಾಡ್ತಿರೋದು ಈ ಆಸಿಂ ಮುನೀರ್ ಇವತ್ತು ಆತ ಭಾರತಕ್ಕೆ ಶತ್ರು ಆಗಿರಬಹುದು ನಾಳೆ ಆತ ಇನ್ ಯಾವ ದೇಶದ ವಿರುದ್ಧ ಭಯೋತ್ಪಾದಕರನ್ನ ಚೂ ಬಿಡ್ತಾನಂತ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಯಾವತ್ತಿಗೂ ಕೂಡ ಈ ಆಸಿಂ ಮುನೀರ್ ಇಡೀ ವಿಶ್ವಕ್ಕೆ ಕಂಟಕ ಎನ್ನುವಂತ ಮಾತುಗಳಲ್ಲೂ ಕೂಡ ಕೇಳಿ ಬರ್ತಾ ಇತ್ತು ಸಂದರ್ಭದಲ್ಲೇ ಡೊನಾಲ್ಡ್ ಟ್ರಂಪ್ ವೈಟ್ ಹೌಸ್ಗೆ ಇನ್ವೈಟ್ ಮಾಡಿದ್ದು ಸಹಜವಾಗಿ ಎಲ್ಲರ ಅಚ್ಚರಿಗೂ ಕೂಡ ಕಾರಣ ಆಗಿತ್ತು ಅದರ ನಡುವೆ ಒಂದಷ್ಟು ಬೆಳವಣಿಗೆ ಆಗಿಯೇ ಬಿಡ್ತು ಆಸಿಮ್ ಮುನೀರ್ ಅಮೇರಿಕಾಗೆ ಎಂಟ್ರಿ ಕೊಡ್ತಾನೆ ಆತ ವಾಷಿಂಗ್ಟನ್ ಡಿ ಸಿ ಯ ಒಂದು ಹೋಟೆಲ್ಗೆ ಬರ್ತಾ ಇದ್ದ ಹಾಗೆ ಸ್ವತಃ ಪಾಕಿಸ್ತಾನಿಯರಿಂದಲೇ ಅದಕ್ಕೆ ಸಂಬಂಧಪಟ್ಟ ಆಕ್ರೋಶ ವ್ಯಕ್ತವಾಗುತ್ತೆ ಮಾಸ್ ಮರ್ಡರ್ ಅಂತ ಹೇಳಿ ಜನ ಸಿಟ್ಟಿನಿಂದ ತಮ್ಮ ಘೋಷಣೆಯನ್ನು ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ ಒಬ್ಬ ನೀಚ ಒಬ್ಬ ಹೇಡಿ ಸಾಕಷ್ಟು ಜನರ ನರಮೇಧಕ್ಕೆ ಕಾರಣ ಆಗಿದ್ದವನು ಅಂತ ಹೇಳಿ ಥೂ ಅಂತ ಆತನಿಗೆ ಉಗಿತಾರೆ ಅದರ ನಡುವೆಯೂ ಕೂಡ ಆಸಿಮ್ ಮುನೀರ್ ಸೀದಾ ಅಮೆರಿಕಾಗೆ ಎಂಟ್ರಿ ಕೊಡ್ತಾನೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಮೇರಿಕದ ನೆಲದಲ್ಲಿಯೇ ನಿಂತು ಆತ ಭಾರತದ ವಿರುದ್ಧ ಗುಡುಗುವಂತ ಕೆಲಸವನ್ನ ಮಾಡ್ತಾನೆ ನೋಡಿ ಅಂತ ಆತ ಹೇಳಿದ್ದು ಕಾಶ್ಮೀರ ಪಾಕಿಸ್ತಾನದ ಜೀವಾಳ ಹಾಗೆ ಭಾರತ ವಿರುದ್ಧ ನಾವು ಜಯ ಸಾಧಿಸಿದ್ದೇವೆ ಎನ್ನುವಂಥ ಮಾತನ್ನು ಆತ ಮತ್ತೆ ಮತ್ತೆ ಅಮೆರಿಕದಲ್ಲಿ ಹೇಳ್ತಾನೆ ಅದಾದ ಬಳಿಕ ಔತಣ ಕೂಟವನ್ನು ಕೂಡ ಆಯೋಜನೆ ಮಾಡಲಾಗುತ್ತೆ ಅದಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅಂದ್ರೆ ಈ ಔತಣಕೂಟಕ್ಕೂ ಸ್ವಲ್ಪ ಸಮಯ ಇರುವಂಥ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಜೊತೆಗೆ ಮಾತಾಡ್ತಾರೆ ಕೆನಡಾಗೆ ಜಿ ಸೆವೆನ್ ಶೃಂಗಸಭೆಗೆ ಅಂತ ಹೋಗಿದ್ರು ಡೊನಾಲ್ಡ್ ಟ್ರಂಪ್ರನ್ನ ಅಲ್ಲಿ ಭೇಟಿ ಆಗಬೇಕಿತ್ತು ಆದರೆ ಟ್ರಂಪ್ ಆ ಸಭೆಯಿಂದ ಮೊದಲೇ ನಿರ್ಗಮಿಸಿದ್ರು ಹೀಗಾಗಿ ಟ್ರಂಪ್ ಮತ್ತು ಮೋದಿ ಭೇಟಿ ಸಾಧ್ಯ ಆಗಲಿಲ್ಲ ಹೀಗಾಗಿ ಕೆನಡಾದಿಂದ ವಾಪಸ್ ಬರುವ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಹಾಗೆ ನರೇಂದ್ರ ಮೋದಿ ಪರಸ್ಪರ ಮಾತುಕತೆ ಆಡಿರ್ತಾರೆ ನನ್ನ ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ನಲ್ಲ ಅದನ್ನೇ ಪ್ರಧಾನಿ ನರೇಂದ್ರ ಮೋದಿ ಟ್ರಂಪ್ ಬಳಿ ಹೇಳ್ತಾರೆ ಯಾರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ಳಲು ನಾವು ಸಹಿಸೋದಿಲ್ಲ ಅಂತ ಹೇಳಿ ಹಾಗೆ ಟ್ರಂಪ್ ಅಮೆರಿಕಾಗೆ ಆಹ್ವಾನಿಸ್ತಾರಂತೆ ಅದನ್ನು ಕೂಡ ನರೇಂದ್ರ ಮೋದಿ ತಿರಸ್ಕರಿಸ್ತಾರೆ ಯಾಕಂದ್ರೆ ಬೇರೆ ಬೇರೆ ಒಂದಷ್ಟು ಕೆಲಸದ ಒತ್ತಡ ಇರುವಂತಹ ಕಾರಣಕ್ಕಾಗಿ ಅಂತ ಹೇಳಿ ಜೊತೆಗೆ ಭಾರತಕ್ಕೆ ಕ್ವಾಡ್ ಶೃಂಗಸಭೆಗೆ ಬನ್ನಿ ಅಂತ ಟ್ರಂಪ್ ಗೆ ಆಹ್ವಾನಿಸ್ತಾರಂತೆ ಟ್ರಂಪ್ ಭಾರತಕ್ಕೆ ಬರೋದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸ್ತಾರಂತೆ ಲಾಸ್ಟ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರ ಅದಾದ ಬಳಿಕ ಬಂದಿರಲಿಲ್ಲ ಟ್ರಂಪ್ ಹೀಗಾಗಿ ಟ್ರಂಪ್ಗೆ ಆಹ್ವಾನಿಸುತ್ತಾರೆ ಅವರು ಕೂಡ ಒಪ್ಕೊಳ್ತಾರೆ ಅಂತೆ ಈ ರೀತಿಯ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಬರುತ್ತೆ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಡ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ಇದೇ ಸುದ್ದಿ ಸದ್ದು ಮಾಡ್ತಾ ಇರುತ್ತೆ ಇದರ ನಡುವೆ ಔತಣ ಕೂಟ ಕೂಡ ನಡೆಯುತ್ತೆ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ವೈಟ್ ಹೌಸ್ ಕ್ಯಾಬಿನೆಟ್ ರೂಮ್ ನಲ್ಲಿ ಆಸಿಂ ಗೆ ಡೊನಾಲ್ಡ್ ಟ್ರಂಪ್ ಔತಣ ಕೂಟವನ್ನು ಆಯೋಜನೆ ಮಾಡ್ತಾರೆ ಭರ್ಜರಿಯಾದಂಥ ಔತಣ ಔತಣಕೂಟ ಒಂದಷ್ಟು ಹೊತ್ತುಗಳ ಕಾಲ ಇಬ್ಬರು ಮಾತುಕತೆಯನ್ನು ಕೂಡ ನಡೆಸ್ತಾರೆ ಅಮೆರಿಕ ಅಧ್ಯಕ್ಷರು ಇಲ್ಲಿಯವರೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಔತಣಕೂಟ ಆಹ್ವಾನಿಸಿರಲಿಲ್ಲ ಅಲ್ಲಿನ ಅಧ್ಯಕ್ಷರನ್ನು ಅಥವಾ ಪ್ರಮುಖ ಸ್ಥಾನದಲ್ಲಿ ಇರುವಂತವರನ್ನು ಆಹ್ವಾನಿಸ್ತಾ ಇದ್ರು ಆದರೆ ಸೇನಾ ಮುಖ್ಯಸ್ಥರನ್ನ ಆಹ್ವಾನಿಸಿರಲಿಲ್ಲ ಆದರೆ ಅದೆಲ್ಲವನ್ನು ಕೂಡ ಬ್ರೇಕ್ ಮಾಡಿ ಡೊನಾಲ್ಡ್ ಟ್ರಂಪ್ ಸೇನಾ ಮುಖ್ಯಸ್ಥರನ್ನ ಆಹ್ವಾನಿಸ್ತಾರೆ ಅದಾದ ಬಳಿಕ ಆಸಿಮುನ್ನೀರನ್ನ ಮುಂದಿನ ಹಾಡಿ ಹೊಗಳುವಂಥ ಕೆಲಸವನ್ನ ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ ಪಾಕಿಸ್ತಾನದ ಪ್ರಭಾವಿ ವ್ಯಕ್ತಿ ಪಾಕಿಸ್ತಾನದ ಪ್ರಮುಖ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಜೊತೆಗೆ ಐ ಲವ್ ಪಾಕಿಸ್ತಾನ ಎನ್ನುವಂಥ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಮೋದಿ ಕೂಡ ಗುಣಗಾನ ಮಾಡಿ ಮತ್ತೊಂದು ಕಡೆಯಿಂದ ಐ ಲವ್ ಪಾಕಿಸ್ತಾನ ಅನ್ನೋದನ್ನ ಒತ್ತಿ ಒತ್ತಿ ಡೊನಾಲ್ಡ್ ಟ್ರಂಪ್ ಹೇಳುವಂತ ಕೆಲಸವನ್ನ ಮಾಡ್ತಾರೆ ಜೊತೆಗೆ ಅದೇ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸಿದ್ದು ನಾನೇ ಎನ್ನುವಂಥ ಮಾತನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತಾರೆ ಡೊನಾಲ್ಡ್ ಟ್ರಂಪ್ ಅದು ಏನಾಗಿದೆಯೋ ಗೊತ್ತಿಲ್ಲ ಹುಚ್ಚುತನವೋ ವಿಚಿತ್ರವಾದಂಥ ವರ್ತನೆ ಅನ್ಬೇಕು ಏನೋ ಗೊತ್ತಿಲ್ಲ ಇಷ್ಟೆಲ್ಲ ಹೇಳಿ ಆಯಿತು ಅದಾದ ಬಳಿಕ ಮುನೀರ್ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬರುತ್ತೆ ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಕೊಡಬೇಕು ನಾವು ನಾಮನಿರ್ದೇಶನವನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲೂ ಕೂಡ ಮುನೀರ್ ಹೇಳ್ತಾನೆ ಅಂದ್ರೆ ಮುನೀರ್ನ ಮಾತಿನ ಅರ್ಥ ಏನಪ್ಪಾ ಅಂದ್ರೆ ಹೌದು ಭಾರತ ಮತ್ತು ಪಾಕಿಸ್ತಾನ ಎರಡೂ ಕೂಡ ಪರಮಾಣುಗಳನ್ನು ಹೊಂದಿರುವಂಥ ದೊಡ್ಡ ರಾಷ್ಟ್ರಗಳು ಇವುಗಳ ನಡುವೆ ಅಂಥದ್ದೊಂದು ಯುದ್ಧವನ್ನು ತಪ್ಪಿಸಿದ್ದು ಡೊನಾಲ್ಡ್ ಟ್ರಂಪ್ ಹೀಗಾಗಿ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅರ್ರ ಎನ್ನುವಂಥ ಮಾತನ್ನ ಮುನೀರ್ ಕೂಡ ಹೇಳ್ತಾನೆ ಒಟ್ಟಾರೆಯಾಗಿ ಪಾಕಿಸ್ತಾನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಭ್ರಮಿಸಲಾಗ್ತಾ ಇದೆ ಭಾರತದಲ್ಲಿ ಸಹಜವಾಗಿ ಕಳವಳ ವ್ಯಕ್ತವಾಗ್ತಾ ಇದೆ ಒಂದು ಡೊನಾಲ್ಡ್ ಟ್ರಂಪ್ ನಡೆಗೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ಯುದ್ಧ ನಿಲ್ಲಿಸಿದ್ದು ನಾನೇ ಎನ್ನುವಂತ ಮಾತನ್ನು ಹೇಳ್ತಿರುವ ಕಾರಣಕ್ಕಾಗಿ ಆಸಿಮ್ ಮುನೀರ್ಗೆ ಔತಣಕೂಟ ಆಯೋಜನೆ ಮಾಡಿದ್ದು ಅದೇ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಹಾಡಿ ಹೊಗಳಿದ್ದು ಐ ಲವ್ ಪಾಕಿಸ್ತಾನ ಅಂದಿದ್ದು ಇಂಥದೆಲ್ಲವೂ ಕೂಡ ಇದೀಗ ಬಹಳ ಚರ್ಚೆಯಲ್ಲಿ ಇದೆ ನೋಡಿ ಪಾಕಿಸ್ತಾನದ ದುರಂತ ಏನಪ್ಪಾ ಅಂದ್ರೆ ಅಲ್ಲಿ ಸೇನಾ ಮುಖ್ಯಸ್ಥ ಎಲ್ಲರನ್ನೂ ಕೂಡ ಓವರ್ಟೇಕ್ ಮಾಡ್ಕೊಂಡು ಹೋಗಿ ಆಯ್ತು ಅಲ್ಲಿ ಅಂದ್ರೆ ಸೇನೆಯೇ ದೇಶವನ್ನ ಆಳ್ತಿದೆ ಅನ್ನೋದು ಈ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಷ್ಟೆಲ್ಲ ಆಯ್ತು ಈಗ ಒಂದೊಂದಾಗಿ ರಹಸ್ಯಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ ಈ ಆಸಿಮ್ ಮುನೀರ್ನನ್ನ ನನ್ನ ಯಾಕೆ ಡೊನಾಲ್ಡ್ ಟ್ರಂಪ್ ಭೇಟಿಯಾಗಿದ್ದು ಅಂತ ಆಸಿಮ್ ಮುನೀರ್ ಬಗ್ಗೆ ಪಾಕಿಸ್ತಾನದಲ್ಲೇ ಒಂದಷ್ಟು ಕಡೆಯಿಂದ ಆಕ್ರೋಶ ಇದೆ ಭಾರತ ಕಡೆಯಿಂದಂತೂ ಅಂತೂ ತೀವ್ರವಾದಂತಹ ಆಕ್ರೋಶ ಇದೆ ಜೊತೆಗೆ ಭಯೋತ್ಪಾದಕರನ್ನ ಬೆಳೆಸ್ತಾ ಇರೋ ಅವನೇ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ ಆದರೂ ಕೂಡ ಡೊನಾಲ್ಡ್ ಟ್ರಂಪ್ ಆಸೀಮ್ ಆಸಿಂ ಮುನೀರ್ ಯಾಕೆ ಔತಣಕೂಟ ಕಾಯೋಜನೆ ಮಾಡಿದ್ದು ಅಂತೇಳಿ ಈಗ ಆ ರಹಸ್ಯ ಬಯಲಾಗ್ತಾ ಇದೆ ಅದ್ರ ಕಾರಣ ಏನಪ್ಪ ಅಂದ್ರೆ ಸದ್ಯ ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ನಡೀತಾ ಇದೆ ಅಮೆರಿಕ ಇಸ್ರೇಲ್ ಜೊತೆಗೆ ನಿಂತ್ಕೊಂಡಿದೆ ಯಾವ ಸಂದರ್ಭದಲ್ಲಿ ಅಮೆರಿಕ ಬೇಕಾದರೂ ಇರಾನ್ ಮೇಲೆ ದಾಳಿ ಮಾಡಬಹುದು ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ ಡೊನಾಲ್ಡ್ ಟ್ರಂಪ್ ಮಾತಿಗೆ ಇರಾನ್ ತಲೆ ಕೆಡ್ಸ್ಕೊಳ್ತಾರೆ ಅವರು ಕೂಡ ಒಂದ್ ರೀತಿಯಲ್ಲಿ ಕೌಂಟರ್ ಕೊಡುವಂತ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಈ ಆಸಿಂ ಮುನಿ ಕರೆಸ್ಕೊಂಡಿರುವಂತ ಕಾರಣ ಏನಪ್ಪಾ ಅಂದ್ರೆ ಸದ್ಯ ಅಣ್ವಸ್ತ್ರವನ್ನ ಹೊಂದಿರುವಂತ ಒಂದೇ ಒಂದು ಮುಸ್ಲಿಂ ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ ಪಾಕಿಸ್ತಾನ ಈಗಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದೆ ನಾವು ಇರಾನ್ ಬೆಂಬಲಕ್ಕೆ ಇದ್ದೇವೆ ಅಂತ ಹೇಳಿ ಹಾಗೆ ಇರಾನ್ ಕಡೆಯಿಂದಲೂ ಕೂಡ ಒಂದು ಸ್ಟೇಟ್ಮೆಂಟ್ ಬಂದಿತ್ತು ನಮ್ಮ ಪರವಾಗಿ ಪಾಕಿಸ್ತಾನ ಇಸ್ರೇಲ್ ಮೇಲೆ ಅಣ್ವಸ್ತ್ರವನ್ನ ಪ್ರಯೋಗ ಮಾಡಲಿದೆ ಅಂತ ಹೇಳಿ ಹೀಗಾಗಿ ಡೊನಾಲ್ಡ್ ಟ್ರಂಪ್ ಇದೀಗ ಪಾಕಿಸ್ತಾನವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಅಥವಾ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ ಅಂದ್ರೆ ಈ ಸಂಘರ್ಷ ನಡೆಯುವಂತ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಭೇಟಿ ಆದರೆ ಮುಸ್ಲಿಂ ರಾಷ್ಟ್ರಗಳಿಗೆ ಒಂದು ಸಂದೇಶ ರವಾನೆ ಆಗುತ್ತೆ ಹಾಗೆ ಮುಸ್ಲಿಂ ರಾಷ್ಟ್ರಗಳ ಜೊತೆಗೆ ನನ್ನ ಸ್ನೇಹ ಚೆನ್ನಾಗಿದೆ ಅವ್ರು ಯಾರು ಕೂಡ ಇರಾನ್ ಜೊತೆಗೆ ನಿಲ್ಲೋದಿಲ್ಲ ಎನ್ನುವಂತಹ ಸಂದೇಶವನ್ನ ರವಾನೆ ಮಾಡಬೇಕಾಗಿತ್ತು ಜೊತೆಗೆ ಪಾಕಿಸ್ತಾನದ ನಡುವೆ ಗಡಿ ಹಂಚಿಕೆ ಆಗಿದೆ ಹೆಚ್ಚು ಕಡಿಮೆ ಒಂದು ಸಾವಿರ ಕಿಲೋಮೀಟರ್ ಗಡಿ ಹಂಚಿಕೆ ಆಗಿದೆ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಬೇಕು ಅಂತಾದರೂ ಒಂದು ಭೂಪ್ರದೇಶ ಬೇಕಾಗತ್ತೆ ಹೀಗಾಗಿ ಪಾಕಿಸ್ತಾನದ ಭೂಪ್ರದೇಶವನ್ನ ಬಳಸಿಕೊಳ್ಳುವಂತ ಯೋಚನೆಯನ್ನು ಕೂಡ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ ಈ ಕಾರಣಕ್ಕಾಗಿ ಇಂಥದ್ದೊಂದು ಭೇಟಿ ಆಗಿದೆ ಎನ್ನುವಂಥ ಚರ್ಚೆ ಇದೀಗ ಜೋರಾಗಿ ನಡೀತಾ ಇದೆ ಅದೇನೇ ಆಗಲಿ ಡೊನಾಲ್ಡ್ ಟ್ರಂಪ್ ಅಸೀಂ ಮುನೀರ್ನನ್ನ ಔತಣಕೂಟಕ್ಕೆ ಆಯೋಜನೆ ಮಾಡಿದ್ದಕ್ಕೆ ಭಾರತದಲ್ಲಿ ಸಹಜವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಪ್ರಧಾನಿ ನರೇಂದ್ರ ಮೋದಿ ಟ್ರಂಪ್ ಜೊತೆಗೆ ಅಷ್ಟು ಸ್ನೇಹ ಸಂಬಂಧ ಇತ್ತು ಎನ್ನುವಂಥ ಮಾತಿತ್ತು ಅಮೆರಿಕ ಮತ್ತು ಭಾರತ ಬಹಳ ರಾಷ್ಟ್ರಗಳು ಎನ್ನುವಂಥ ಮಾತಿತ್ತು ಭಾರತ ರಾಜತಾಂತ್ರಿಕವಾಗಿ ಈ ಎಲ್ಲ ವಿಚಾರದಲ್ಲೂ ಕೂಡ ಗಟ್ಟಿಯಾಗಿದೆ ಎನ್ನುವಂಥ ಮಾತಿತ್ತು ಇದರ ನಡುವೆ ಭಾರತದ ಪರಮಶತ್ರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನು ಆಹ್ವಾನಿಸಿದ್ದು ಇದೀಗ ಸಹಜವಾಗಿ ಆಕ್ರೋಶ ಕಾರಣವಾಗಿದೆ ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿದಕ್ಕಾಗಿ